ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಅಂಬೇಡ್ಕರ್ ನಗರ ಸಾಲಿಗ್ರಾಮ ರಸ್ತೆ ಗ್ರಾಮದಲ್ಲಿ ಊರಿನ ನಾಮಫಲಕ ಅಳವಡಿಸಿದ್ದಾರೆ. ಹಾಗೂ 25 ಅಡಿಯುಳ್ಳ ಅಂಬೇಡ್ಕರ್ ಭಾವಚಿತ್ರ ಇರುವ ಬ್ಯಾನರನ್ನು ಅಳವಡಿಸಿ 134ನೇ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಿದ್ದಾರೆ. ಭೇರ್ಯ ಪಟ್ಟಣ ಪ್ರದೇಶದಲ್ಲಿಯೂ ಸರಳವಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ದಾರೆ. ಮುಂದಿನ ತಿಂಗಳು ಅಂದರೆ ಮೇ ತಿಂಗಳ ಕೊನೆಯ ವಾರದಲ್ಲಿ ಅದ್ಧೂರಿಯಾಗಿ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಊರಿನ ಯಜಮಾನರುಗಳು ತೀರ್ಮಾನಿಸಿದ್ದಾರೆ. ಮೇ ತಿಂಗಳು ನಮ್ಮ ಜನಾಂಗದ ಮುಖಂಡರುಗಳನ್ನು ಭೇಟಿ ಮಾಡಿ ಅವರ ತಾರೀಖನ್ನು ನಿಗದಿಪಡಿಸಿಕೊಂಡು ಅಂಬೇಡ್ಕರ್ ಜಯಂತಿ ಮಾಡೋಕ್ಕೆ ಎಲ್ಲರೂ ಸಮವಾಗಿ ನಿಂತಿದ್ದಾರೆ. ಮೈಸೂರು ನಗರದಲ್ಲಿರುವ ಸ್ವಾಮೀಜಿಯನ್ನು ಸಂಘದ ಪದಾಧಿಕಾರಿಗಳು, ಯಜಮಾನರುಗಳು ಭೇಟಿ ಮಾಡಿ ಬಂದಿದ್ದಾರೆ. ಸಾಮಾಜಿಕ ಕಾರ್ಯಕರ್ತನ ಮನೆಯಲ್ಲಿ ಸರಳವಾಗಿ ಅಂಬೇಡ್ಕರ್ ಜನ್ಮದಿನದ ಆಚರಣೆಯನ್ನು ಮಾಡಿದ್ದಾರೆ. ಅಂಬೇಡ್ಕರ್ ಅವರ ಕೃತಿಗಳನ್ನು ಎಲ್ಲರೂ ಓದಬೇಕು. ಇದು ಊರಿನ ನಾಮಫಲಕ ಅಂಬೇಡ್ಕರ್ ನಗರ ಎಂದು ಸರ್ಕಾರದವರು ನಿಗದಿಪಡಿಸಿ ಗ್ರಾಮಕ್ಕೆ ಒಂದು ಬೋರ್ಡನ್ನು ಅಳವಡಿಸಿದ್ದಾರೆ. ಇದು ಅಂಬೇಡ್ಕರ್ ಅವರ ಚಿಕ್ಕ ಪ್ರತಿಮೆ. ಈ ರೀತಿ ಮಾಡಬೇಕೆಂದು ನಿರ್ಧಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗದ ಶ್ರೀಮಂತರನ್ನ ಹಿಡಿದು ಪ್ರತಿಮೆಯನ್ನು ಮಾಡಿಸಿಕೊಂಡು ಅಂಬೇಡ್ಕರ್ ಜಯಂತಿಯನ್ನು ಮಾಡೋಣ ಎಂದು ಎಲ್ಲರೂ ನಿರ್ಧಾರ ಮಾಡಿದ್ದಾರೆ.